Hi friends, P V C Aadhaar card part two ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಲಾಸ್ಟ್ ವೀಕು ನಾನು ನಿಮಗೆ ಪಿ ವಿ ಸಿ ಆಧಾರ್ ಕಾರ್ಡನ್ನ ಹೇಗೆ ಫೋನಲ್ಲಿ ಅಪ್ಲೈ ಮಾಡಬೇಕಂತ ಹೇಳ್ಕೊಟ್ಟಿದ್ನಲ್ಲ, ಸೊ ನಾನು ಸಹ ಪಿ ವಿ ಸಿ ಆಧಾರ್ ಕಾರ್ಡ್ಗೆ ಅಪ್ಲೈ ಮಾಡಿದೆ. ಇವತ್ತು ಪೋಸ್ಟ್ ಮುಖಾಂತರ P V C Aadhaar card delivered ಆಗಿದೆ. ಸೊ ನಾನು ಹೋಗ್ಬಿಟ್ಟು ಇವತ್ತು ಕಲೆಕ್ಟ್ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ಬೋದು, P V C Aadhaar card ಈ ಥರ ಪ್ಯಾಕಿಂಗ್ ಆಗಿ ಪೋಸ್ಟ್ ಮುಖಾಂತರ ನಮಗೆ ಬರುತ್ತೆ. ಆಲ್ಮೋಸ್ಟ್ ಎಲ್ಲ ಒಂದು ಸೆವೆನ್ ಡೇಸ್ ಏಯ್ಟ್ ಡೇಸ್ ಆಯಿತು ನನ್ನ ಕೈಗೆ ಸೇರಿದೆ ಇವತ್ತು ಫೈನಲಾಗಿ. ಸೊ ಯಾರೆಲ್ಲ ಇನ್ನೂ ಪಿ ವಿ ಸಿ ಆಧಾರ್ ಕಾರ್ಡ್ಗೆ ಅಪ್ಲೈ ಮಾಡಿಲ್ಲ, ನನ್ನ ಪಾರ್ಟ್ ಒನ್ ವೀಡಿಯೋ ನೋಡಿ ನೀವು ಅಪ್ಲೈ ಮಾಡಿ ಪೋಸ್ಟ್ ಮುಖಾಂತರ ತರಿಸ್ಕೋಬೋದು ನೀವು. ಇದು ತುಂಬಾ ಯೂಸ್ ಆಗಿರೋದ್ರಿಂದ ನೀವು ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ, ಮುಖ್ಯವಾಗಿ ಲೇಡೀಸ್ ಏನಾದರೂ ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ವ್ಯಾಲೆಟಲ್ಲಿ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಒರಿಜಿನಲ್ ಆದಿ ಆಧಾರ್ ಕಾರ್ಡನ್ನ ತೊಗೊಂಡು ಹೋಗುವಂಥ ಅವಶ್ಯಕತೆ ಬರೋಲ್ಲ. ಸೊ ಇದನ್ನು ನೋಡ್ಬೋದು, ಇದು ತುಂಬಾ ಯೂಸ್ ಇದೆ P V C Aadhaar card. ಕಂಪ್ಲೀಟಾಗಿ ಎಲ್ಲ ಥರ ಇನ್ಫಾರ್ಮೇಷನ್ನು ಈ ಆಧಾರ್ ಕಾರ್ಡ್ನಲ್ಲಿ ಮೆನ್ಷನ್ ಮಾಡಲಾಗಿರ್ತದೆ. ಇದೊಂದು ಪ್ಲಾಸ್ಟಿಕ್ ರೀತಿಯ ಕಾರ್ಡು. ಸೊ ಇದನ್ನು ನೀವು ಡೆಮೋ ನೋಡ್ಬೋದು. ಇಲ್ಲಿ ಸಿಕ್ಕಿರೋಂಥ P V C Aadhaar card ಈ ರೀತಿ ಕಾಣಿಸುತ್ತೆ. ಇನ್ನೂ ಯಾರೆಲ್ಲ ಪಿ ವಿ ಸಿ ಆಧಾರ್ ಕಾರ್ಡ್ಗೆ ಅಪ್ಲೈ ಮಾಡಿಲ್ಲ, ಪಾರ್ಟ್ ಒನ್ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಸೊ ಪಾರ್ಟ್ ಒನ್ ವಿಡಿಯೋ ನೋಡಿಕೊಂಡು ನೀವು ಪಿ ವಿ ಸಿ ಆಧಾರ್ ಕಾರ್ಡ್ನ ಮನೇಲೇ ಕುಂತ್ಕೊಂಡು ಯಾವ ರೀತಿ ಅಪ್ಲೈ ಮಾಡೋದಂತ ಸೊ ನೀವು ಕಲ್ತ್ಕೋಬೋದು. ಈ ಹೆಚ್ಚಿನ ಮಾಹಿತಿಗಾಗಿ ಇದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇತರರಿಗೆ ಶೇರ್ ಮಾಡಿ. ಧನ್ಯವಾದಗಳು.